Hi friends, Karnataka ಮಾರುಕಟ್ಟೆಯ ಕಡಲೆಕಾಳು ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 5867, ಹೆಚ್ಚಿನ ಬೆಲೆ 7011, ಮಧ್ಯಸ್ಥ ಬೆಲೆ 6598. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ಕಡಿಮೆ ಬೆಲೆ 3905, ಹೆಚ್ಚಿನ ಬೆಲೆ 7029, ಮಧ್ಯಸ್ಥ ಬೆಲೆ 5992. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ಎಲ್ಲ ಬೆಲೆ ಬಂದು 6111. ನರಗುಂದ ಮಾರುಕಟ್ಟೆಯಲ್ಲಿ 745 ಕಡಲೆ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 6300, ಹೆಚ್ಚಿನ ಬೆಲೆ 6850, ಮಧ್ಯಸ್ಥ ಬೆಲೆ 6800. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಎಲ್ಲ ಬೆಲೆ ಬಂದು 6709. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5250, ಹೆಚ್ಚಿನ ಬೆಲೆ 6800, ಮಧ್ಯಸ್ಥ ಬೆಲೆ 6775. ರಾಯಚೂರು ಮಾರುಕಟ್ಟೆಯಲ್ಲಿ 6725 ರೇಟು ನಡೆದಿದೆ. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ 29 ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5469, ಹೆಚ್ಚಿನ ಬೆಲೆ 7019, ಮಧ್ಯಸ್ಥ ಬೆಲೆ 6442. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ನಿನ್ನೆ ಕಡಿಮೆ ಬೆಲೆ 7200, ಹೆಚ್ಚಿನ ಬೆಲೆ 8000, ಮಧ್ಯಸ್ಥ ಬೆಲೆ 7600. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಎಲ್ಲ ಬೆಲೆ ಒಂದು 8339 ರೇಟು ನಡೆದಿದೆ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲೇ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5870. ಓವರಾಲ್ ಆಗಿ ಕಡಲೆಕಾಳು ಬೆಲೆಗಳನ್ನು ಗರಿಷ್ಠ ಬೆಲೆ ನೋಡಿದರೆ 8339 ಗರಿಷ್ಠ ರೇಟ್ ಎಂಬುದು ನಡೆದಿದೆ. ನಮ್ಮ ಚಾನಲನ್ನು subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.